ಗುಲ್ಬರ್ಗದಲ್ಲಿ ಇಂದು ಕಾಂಗ್ರೆಸ್ ಸೇವಾದಳ ವತಿಯಿಂದ ಇಂದು ಕಾರ್ಯಕಾರಿಣಿ ಸಭೆ ಆಯೋಜಿಸಲಾಯಿತು. ಸಭೆಯ ನೇತೃತ್ವ ಸೇವಾದಳದ ಮುಖ್ಯ ಸಂಘಟಕರಾದ ಎಂ ರಾಮಚಂದ್ರ ನೇತೃತ್ವದಲ್ಲಿ ಸಭೆ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಸೇವಾದಳದ ಸಹ ಉಸ್ತುವಾರಿಗಳಾದ ವೇಣುಗೋಪಾಲ್ ಹಾಗೂ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಜಿಲ್ಲಾಧ್ಯಕ್ಷರುಗಳು, ಮಹಿಳಾ ಸೇವಾದಳ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಕೊಂಡಿದ್ದೀರಾ, ಏನ್ ಸರ್ ಉದ್ದೇಶ ಇದೆ?
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಸನ್ಮಾನ್ಯ ಲಾಲ್ಜಿಯವರು ಒಂದು ಕಾರ್ಯಸೂಚಿಯನ್ನು ಜೈಪುರಲ್ಲಿ ಕಾರ್ಯಕಾರಿ ಸಮಿತಿಯಲ್ಲಿ ಹೊರಡಿಸಿದ್ದಾರೆ. ಆ ಸೂಚಿಯ ಪ್ರಕಾರ ಇವತ್ತು ಗುಲ್ಬರ್ಗ ವಿಭಾಗದ ರಾಜ್ಯ ಪದಾಧಿಕಾರಿಗಳ, ಜಿಲ್ಲಾ ಅಧ್ಯಕ್ಷರುಗಳ, ಮಹಿಳಾ ಅಧ್ಯಕ್ಷಗಳ ಮತ್ತು ಯಂಗ್ ಬ್ರಿಗೇಡ್ ಅಧ್ಯಕ್ಷಗಳ ಒಂದು ಸಭೆಯನ್ನು ಕರೆದಿದ್ದು, ಆ ಸಭೆಗೆ ಅಖಿಲ ಭಾರತ ಕಾಂಗ್ರೆಸ್ ಸೇವಾದಳ ಉಸ್ತುವಾರಿಗಳಾದಂಥ ಸನ್ಮಾನ್ಯ ವೇಣುಗೋಪಾಲ್ರವರು ಸಹ ಹಾಜರಿದ್ದಾರೆ. ಈ ಸಭೆಯಲ್ಲಿ ಕೆಲವು ನಿರ್ಣಯಗಳನ್ನು ತೆಗೆದುಕೊಳ್ಳಲಾಯಿತು. ಈ ಸಭೆ ಭಾಳಷ್ಟು ಮಹತ್ವವಾದ ಸಭೆ. ಈ ಕಾಂಗ್ರೆಸ್ ಪಕ್ಷದ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಸೇವಾದಳವನ್ನು ಹೆಚ್ಚು ಪ್ರೋತ್ಸಾಹಿಸಬೇಕು, ಸರ್ಕಾರದಲ್ಲಿ ಮಾನ್ಯತೆ ನೀಡಬೇಕು, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮಾನ್ಯತೆ ನೀಡಬೇಕು ಅಂತ ಹೇಳಿ ಒಂದು ಮೆಮೊರಂಡಮ್ ಕೊಟ್ಟು ಎಲ್ಲ ಜಿಲ್ಲಾಧ್ಯಕ್ಷರು ಮನವಿ ಮಾಡಿದ್ದಾರೆ. ಅದನ್ನು ನಮ್ಮ ಕೆ ಪಿ ಸಿ ಅಧ್ಯಕ್ಷ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರಿಗೆ, ನಮ್ಮ ಉಸ್ತುವಾರಿಗಳಾದ ಸನ್ಮಾನ್ಯ ವೇಣುಗೋಪಾಲ್ರವ್ರಿಗೆ ಮತ್ತು ಆ, ನಮ್ಮ ಅಖಿಲ ಭಾರತ ಸೇವಾದಳದ ಅಧ್ಯಕ್ಷರಾದ ಸನ್ಮಾನ್ಯ ಲಾಲ್ಜಿ ಅವರಿಗೆ ಕೊಡ್ಸ್ಕೊ ಕಳಿಸ್ಕೊಡ್ಬೇಕು ಅಂತೇಳಿ ಒಂದು ನಿರ್ಣಯವನ್ನು ನನಗೆ ಕೊಟ್ಟಿದ್ದಾರೆ. ಖಂಡಿತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಗಳಿಗೆ ಹೆಚ್ಚಿನ ಒತ್ತನ್ನು ನಾನು ಕೊಡ್ತೀನಿ, ಸ್ಥಾನಮಾನವನ್ನು ಗಳ ಗಳಿಸ್ಕೊಡೋಕ್ಕೆ ನಾನು ಪ್ರಯತ್ನನ ಬಿಡ್ತೀನಿ, ಸೆಕೆಂಡು ಪಾರ್ಟಿಯಲ್ಲಿ ನಮಗೆ ಒಂದು ಪ್ರಾವಿಷನ್ ಕೊಡ್ತೀವಿ ಅಂತ ಹೇಳಿ ನನಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಆಶ್ವಾಸನೆ ಇವತ್ತು ನಾನು ಎಲ್ಲ ಜಿಲ್ಲಾ ಪದಾಧಿಕಾರಿಗಳಿಗೆ ಆಶ್ವಾಸನೆ ನಾನು ಕೊಟ್ಟಿದ್ದೇನೆ.
ಸರ್, ಕಾರ್ಯಕರ್ತರು, ಸೇವಾದಳ ಪದಾಧಿಕಾರಿಗಳು ಇವತ್ತು ಧ್ವನಿ ಎತ್ತಿದ್ರು. ಎಲ್ಲೋ ಇಷ್ಟು ವರ್ಷಗಳಿಂದ ದುಡಿತಾ ಇದ್ದೀವಿ, ನಮ್ಮನ್ನ ಪರಿಗಣಿಸ್ತಾ ಇಲ್ಲ, ಒಂದು ಆರೋಪಗಳು ಉಸ್ತುವಾರಿ ಮುಂದೆ ಹೊರಡಿದ್ರು, ನೀವು ಸಹ ಇದ್ರಿ.
ಇಲ್ಲ ಇಲ್ಲ ಇದೆ. ಯಾರು ಮಾನ್ಯತೆ ಕೊಡ್ತಾ ಇಲ್ಲ, ಯಾರು ಮರ್ಯಾದೆ ಕೊಡ್ತಾ ಇಲ್ಲ, ಕೆಲಸ ಕಾರ್ಯಗಳಾಗ್ತಾ ಇಲ್ಲ ಅನ್ನೋದು ಇದೆ. ನಾನಿಲ್ಲ ಅಂತ ಹೇಳಲ್ಲ. ಆದರೆ ಸ್ಥಳೀಯ ನಾಯಕರುಗಳು ಆ ಕಾಂಗ್ರೆಸ್ ಸೇವಾದಳದ ಆಯಾಯ ಜಿಲ್ಲೆಗಳ ಕಾರ್ಯಕರ್ತರಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋದು ನನ್ನ ಉದ್ದೇಶ.
अच्छा मीटिंग था। यहाँ पे जो आज जो कलबुर्गा में जो हुआ था, डिवीजन का मीटिंग था। यहाँ पे सात डिस्ट्रिक्ट यहाँ पे पार्टिसिपेट किया है। तो सभी आदमी हमने जो जनवरी सत्रह, अठारह, उन्नीस को जो जयपुर में जो कार्यकारिणी इनमें हुआ था, उसका जो निर्णय ये यहाँ पे हमने आज उसका चर्चा किया है। तो वो वो हमने एस्टेब्लिश किया है। तो उसी मुताबिक अभी आगे का जो कार्रवाई है, जो स्टेट लेवल और जिला लेवल और ब्लॉक लेवल करवाने के लिए और करने के लिए हम लोग यहाँ पे चर्चा में सहमत हुआ है। देखो, मैंने अभी ये चर्चा में हमारा सबसे इम्पोर्टेंट एक मुद्दा वही था, उसके ऊपर हमने अभी चर्चा भी किया था। अभी आगे हम उसके बारे में बात करेंगे। अभी जो स्टेट बॉडी है और नेशनल बॉडी है, उनके साथ बैठ के हम बात करके उसका कुछ हल निकाल निकालेंगे।
ಅಂತ ಏನೂ ಇಲ್ಲ, ಸಮಸ್ಯೆ ಇರೋದಿಷ್ಟೇ, ನಾವು ಕಷ್ಟಪಟ್ಟು ದುಡಿತಾ ಇದ್ದೀವಿ ಪಕ್ಷಕ್ಕೋಸ್ಕರ, ನಾವು ನಮ್ಮ ಎಲ್ಲ ರೀತಿಯಿಂದ ನಾವು ತ್ಯಾಗ ಮಾಡ್ತಾ ಇದ್ದೀವಿ. ಆದರೆ ಯಾವುದೇ ಥರದ ನಮಗೆ ಪೋಸ್ಟ್ಗಳನ್ನು ಕೊಡ್ತಾ ಇಲ್ಲ. ಅದೇ ನಮಗೆ ಒಂಥರ ಬೆ ನಾಮಿನೇಟ್ಗಳನ್ನು ಕೊಡ್ತಾ ಇಲ್ಲ.
ನಾಮಿನೇಟ್ಗಳು
ಆ ನಾಮಿನೇಟ್ ಆದರೆ ಯಾರಿಗಾದರೂ ಕ ಅಟ್ಲೀಸ್ಟ್ ನಮ್ಮ ಅಧ್ಯಕ್ಷರಿಗೆ ಒಂದು ಚೇರ್ಮನ್ ಪೋಸ್ಟ್ ಆದರೂ ಚೇರ್ಮನ್ ಒಂದು ನಾಮಿನೇಟ್ ಮಾಡಿಬಿಟ್ರೆ ಎಷ್ಟೋ ನಮಗೆ ಸಮಾಧಾನದ ಒಂದು ಇದಾಗ್ತದಂತ ಹೇಳ್ತೀನಿ. ಯಾರಿಗೂ ಇದುವರೆಗೂ ಯಾರಿಗೂ ನಾಮಿನೇಟ್ ಮಾಡಿಲ್ಲ. ಅದೇ ನಮಗೆ ಭಾಳ ಬೇಜಾರಾಗ್ತದೆ, ದುಃಖದ ಒಂದು ಸಂಗತಿ ಅಂತೂ ಕೂಡ ಹೇಳ್ಬೋದು ನಾವು.
ಸ್ವಲ್ಪ
ಸಭೆ
ಈ ಸಭೆಯ ಮುಖ್ಯ ಉದ್ದೇಶ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ಏನು ಕೈಗೊಂಡಿರ್ತಕ್ಕಂಥ ಸೇವಾದಳ ಕಾರ್ಯಕ್ರಮಗಳಿದ್ದಾವೆ, ಅದನ್ನು ನಮ್ಮ ಉಸ್ತುವಾರಿಗಳಾಗಿರ್ತಕ್ಕಂಥ ವೇಣುಗೋಪಾಲ್ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ರಾಮಚಂದ್ರ ಅವರ ನೇತೃತ್ವದಲ್ಲಿ ನಾವು ಕ ಗುಲ್ಬರ್ಗಾ ವಿಭಾಗದ ಏಳು ಜಿಲ್ಲೆಯ ಪದಾಧಿಕಾರಿಗಳು ಹಾಗೂ ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರುಗಳ ಸಮಕ್ಷಮದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಇಷ್ಟೇ, ಕೆಲವು ಟ್ರೈನಿಂಗ್ ಕ್ಯಾಂಪ್ಗಳನ್ನು ಮಾಡ್ಬೇಕಂತಿದ್ದೀವಿ. ಅದನ್ನು ನಾವು ಈ ತಿಂಗಳೊಳಗಾಗಿ ಮಾಡ್ತೀವಿ.
ಕಾರ್ಯಕರ್ತರು ಸೇವಾದಳ ಕಾರ್ಯಕರ್ತರು ಎರಡು ಸುಮಾರು ವರ್ಷಗಳಿಂದ ದುಡಿತಾ ಇದ್ದಾರೆ. ನಿಮ್ಮದೇ ಸರ್ಕಾರ ಇದೆ, ಯಾರು ಪರಿಗಣಿಸ್ತಾ ಇಲ್ಲ. ಅವ್ರ ಇಷ್ಟ ಬಂದಂಗೆ ಸಾಮಾನ್ಯ ಕಾರ್ಯಕರ್ತರು ಮಾಡದೇ ಇರೋರು ಬಿಜೆಪಿಲಿ ನಮ್ಮ ಮುಖಂಡರಿಗೆ ಪರಿಗಣಿಸ್ತಾ ಇದ್ದಾರೆ. ಇವತ್ತು ಅದ್ರ ಬಗ್ಗೆ ಧ್ವನಿ ಎತ್ತಿದ್ರು ಅನೇಕ ಸೇವಾದಳ ಮುಖಂಡರು. ಇವತ್ತು ಏನ್ ಹೇಳ್ತೀರಿ?
ನಾವು ಈ ಏನು ವಿಭಾಗ ಮಟ್ಟದ ಒಂದು ಸಭೆಯನ್ನು ಏರ್ಪಡಿಸಿದ್ದೀವಿ. ಈ ಸಭೆಯಲ್ಲಿ ಕೆಲವು ನಿರ್ಣಯಗಳನ್ನು ಕೈಗೊಂಡಿದ್ದೀವಿ, ಕೆಲವು ರೆಸೊಲ್ಯೂಷನ್ ಪಾಸ್ ಮಾಡಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಈಗೇನು ಮುಂಬರ್ತಕ್ಕಂಥ ನಾಲ್ಕು ಎಮ್ ಎಲ್ ಸಿಗಳಿದ್ದಾವೆ, ಆ ಎಮ್ ಎಲ್ ಸಿಯಲ್ಲಿ ನಮ್ಮ ಒಂದು ಎಮ್ ಎಲ್ ಸಿ ಸ್ಥಾನ ಕೊಡಬೇಕಂತ ಒಂದು, ಎರಡನೇದಾಗಿ ಒಂದು ನೂರು ಎಕರೆ ಜಮೀನನ್ನು ತಗೊಂಡು ನಾವು ಇಲ್ಲೊಂದು ಟ್ರೈನಿಂಗ್ ಕ್ಯಾಂಪ್ ಮಾಡಬೇಕಂತ ಸೇವಾದಳದ ವತಿಯಿಂದ ಕೈಗೊಂಡಿದ್ದೀವಿ. ಅದೇ ಜೊತೆಯಾಗಿ ಈ ಈ ವಿಭಾಗದಲ್ಲಿ ಏನು ಐದರಿಂದ ಆರು ಎಂ ಪಿಗಳು ಬಂದಿದ್ದಾವೆ, ಇಲ್ಲಿ ಬಂತಿರ್ತಕ್ಕಂಥ ಕಾರ್ಯಕರ್ತರು, ಸೇವಾದಳ ಕಾರ್ಯಕರ್ತರನ್ನು ರಾಜ್ಯ ಹಾಗೂ ಮತ್ತು ಜಿಲ್ಲಾ ಮಟ್ಟದಲ್ಲಿ ಅವರನ್ನು ನಾಮಿನೇಟ್ ಮಾಡಬೇಕಂತಂದು ಕೆಲವು ನಿರ್ಣಯ.